ಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ ಜನ್ಮ ದಿನಾಚರಣೆಯ ಈದ್ ಮಿಲಾದ್ ಹಬ್ಬವನ್ನ ಮಂಗಳೂರಿನಲ್ಲಿ ಮುಸ್ಲಿಂ ಬಾಂಧವರು ಅದ್ದೂರಿಯಾಗಿ ಆಚರಿಸಿದ್ದಾರೆ. ರಸ್ತೆಯುದ್ದಕ್ಕೂ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದು ಶಾಂತಿಯುತವಾಗಿ ಹಬ್ಬವನ್ನ ಆಚರಿಸಲು ನಿರ್ಧರಿಸಿದ್ದಾರೆ. ಮಿಲಾದ್ ಕಾರ್ಯಕ್ರಮದ ಅಂಗವಾಗಿ ಮದ್ರಸಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಬಹುಮಾನ ವಿತರಣೆ, ಮಿಲಾದ್ ಜಾಥಾ ನಡೆದಿದೆ.
النبي صلوا عليه، الله النبي صلوا عليه، صلوات الله عليه، النبي صلوا عليه، صلوات الله عليه، وينال.
ಇವತ್ತು ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನದ ಅಂಗವಾಗಿ ನಾವೆಲ್ಲರೂ ಕೂಡ ಇವತ್ತು ಮದ್ರಸದ ಮಕ್ಕಳ ಸೇರಿಕೊಂಡು ಈದ್ ಮಿಲಾದ್ ರ್ಯಾಲಿಯನ್ನು ಇವತ್ತು ಹಮ್ಮಿಕೊಳ್ತಾ ಇದ್ದೇವೆ. ಬಂದರು ಮತ್ತು ಕುದ್ರೋಳಿ ಮತ್ತು ಕಂದುಕ ಪ್ರದೇಶದ ಎಲ್ಲ ಮದ್ರಸಗಳ ಒಗ್ಗಟ್ಟಾಗಿ ಇವತ್ತು ಒಂದು ರ್ಯಾಲಿಯನ್ನು ತಗೊಳ್ತಾ ಇದ್ದೇವೆ. ಎಲ್ಲರೂ ಕೂಡ ಪೈಗಂಬರ ಜನ್ಮದಿನದ ಖುಷಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಎಲ್ಲರೂ ಕೂಡ ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಲ್ ಹೇಳಿದ ರೀತಿಯಲ್ಲಿ ಶಾಂತಿಯುತವಾಗಿ ನಾವೆಲ್ಲರೂ ಪೈಗಂಬರಿಗೆ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಕೂಡ ಎಲ್ಲ ಯುವಕರು ಕೂಡ ಇಲ್ಲಿ ಈ ಒಂದು ರ್ಯಾಲಿಯಲ್ಲಿ ನಮ್ಮ Mangaluru ಸೋಷಿಯಲ್ ಸರ್ವಿಸ್ ಸೆಂಟರ್ ಎಲ್ಲ ಸಹಾಯಕರು ಕೂಡ ಸಹಾಯದೊಂದಿಗೆ ಇವತ್ತು ಒಳ್ಳೆ ರೀತಿಯಲ್ಲಿ ಈ ಒಂದು ರ್ಯಾಲಿ ನಡೀತಾ ಇದೆ. ಎಲ್ಲರೂ ಕೂಡ ಈದ್ ಮಿಲಾದ ಶುಭಾಶಯವನ್ನು ಹೇಳ್ತಾ ಮತ್ತು ಎಲ್ಲರೂ ಕೂಡ ಯಾವ ಯಾವ ಮಾತಿಗೂ ಕೂಡ ಕಿವಿ ಕೇಳದೆ ಶಾಂತಿಯುತವಾಗಿ ನಾವು ಈ ಆಚರಣೆ ಮಾಡಬೇಕು ಅಂತ ಹೇಳಿಕೊಂಡು ನಮ್ಮ ಸಂಜೆ ಕೂಡ ಒಂದು ದೊಡ್ಡ ರೀತಿಯಲ್ಲಿ ಒಂದು ರ್ಯಾಲಿ ಕೂಡ ಇದೆ. Mangaluru ಸೋಷಿಯಲ್ ಸರ್ವಿಸ್ ಸೆಂಟರ್ ವತಿಯಿಂದ ಸಂಜೆ 4 ಗಂಟೆಗೆ ನಮ್ಮ ಕೇಂದ್ರ ಜುಮ್ಮಾ ಮಸೀದಿಯಿಂದ ಹೊರಡಿ ಈದ್ಗಾ ಮಸೀದ್ ತನಕ ನಮ್ಮ ಈ ರ್ಯಾಲಿಯನ್ನು ಹೊರಡಲಿದೆ. ಎಲ್ಲರಿಗೂ ಕೂಡ ಈದ್ ಮಿಲಾದ ಶುಭಾಶಯ ಹೇಳ್ತಾ ಇದ್ದೆ.